Hi guys, welcome back to Vijaylaxmi Vlog. So ಇವತ್ತಿನ ವ್ಲಾಗ್ನಲ್ಲಿ ನಾನು ನಮ್ಮ ಅಮ್ಮಂಗೆ ಕೇಳಿದೆ ವೆಜ್ ಹಕ್ಕ ನೂಡಲ್ಸ್. ನಮ್ಮ ಅಣ್ಣ ಮೊನ್ನೆ ಮಾಲಿಗೆ ಹೋಗಿದ್ದ, ಬ್ಯಾಗ್ ತೊಗೋಬೇಕಂದ್ಬಿಟ್ಟು. ಸೊ ಆವಾಗ ವೆಜ್ ಹಕ್ಕ ನೂಡಲ್ಸ್ ಕೂಡ ತಂದಿದ್ದ. ಸೊ ಆವಾಗ ನನಗೆ ವೆಜ್ ಹಕ್ಕ ನೂಡಲ್ಸ್ ತಿನ್ಬೇಕನ್ನಿಸ್ತು. ಸೊ ನಮ್ಮ ಅಣ್ಣನೂ ಕೇಳ್ದೆ, ನಾನು ಕೇಳಿದೆ. ಸೊ ನಮ್ಮಮ್ಮ ಇನ್ಸ್ಟೆಂಟಾಗಿ ಮೊನ್ನೆ ಮೋರಲ್ಲಿನೂ ಕೂಡ ನಾವು ಇದು ತೊಗೊಂಡಿದ್ವಲ್ಲ, ಸೊ ಅದನ್ನು ನಾನು ನಮ್ಮ ಅಮ್ಮಂಗೆ ವೆಜ್ ಹಕ್ಕ ನೂಡಲ್ಸ್ ಕೇಳಿದೆ. ಸೊ ಅದನ್ನೂ ಒಂದು ವಿಡಿಯೋ ಕೂಡ ಮಾಡಿದ್ದೀನಿ. ಸೊ ಅದನ್ನು ನೀವು ನೋಡ್ಕೊಂಡು ಬನ್ನಿ, ಓಕೆನಾ? ಸೊ ಬನ್ನಿ, ಇವಾಗ ವಿಡಿಯೋ ಹಾಕ್ತೀನಿ, ನೋಡ್ಕೊಬನ್ನಿ. ಸೊ ಇವಾಗ ವೆಜ್ ಹಕ್ಕ ನೂಡಲ್ಸ್ ಮಾಡೋಕ್ಕೆ ನಾನಿಲ್ಲಿ ಸೀಸ್ವಾನ್ ಪ್ಯಾಕೆಟ್ ತೊಗೊಂಡಿದ್ದೆ, ಮೊನ್ನೆ ಮೋರಿಗೆ ಹೋದಾಗ ತೊಗೊಂಡಿದ್ನಲ್ಲ, ಸೊ ಅದನ್ನೇ ತೊಗೊಂಡಿದ್ದೀನಿ. ಆ್ಯಂಡ್ ಇಲ್ಲಿ ವೆಜ್ ಹಕ್ಕ ನೂಡಲ್ಸ್ ಕೂಡ ಇದೆ. ಸೊ ಇವಾಗ ರೆಡ್ ಚಿಲ್ಲಿ ಸಾಸ್ ಕೂಡ ತೊಗೊಂಡಿದ್ದೀನಿ, ನೋಡ್ತಾ ಇದ್ದೀರಲ್ವ, ಬಾಯ್ಲ್ ಮಾಡ್ಕೊಂಡಿದ್ದೀನಿ. ಸೊ ಬಾಯ್ಲ್ ಮಾಡ್ಕೊಂಡಿದ್ದನ್ನ ನಾನು ಇದನ್ನು ತಣ್ಣೀರು ಹಾಕ್ಬಿಟ್ಟು ನೀವು ಅಂದರೆ ವಾಶ್ ಮಾಡ್ಕೋಬೇಕಾಗತ್ತೆ. ನಾನು ಬೈ ಮಿಸ್ಟೇಕಾಗಿ ಡೈರೆಕ್ಟ್ಲಿನೂ ಒಂದು ಜಾಡ್ರಲ್ಲಿ ಹಾಕ್ಬಿಟ್ಟೆ, ಸ್ವಲ್ಪ ಸ್ವಲ್ಪ ಗಂಟಾಗಿದೆ, ಆಮೇಲೆ ಬಿಡಿಸ್ಕೊಂಡ್ರೆ ಆಯಿತು. ಸೊ ಇವಾಗ ನಾನು ಮೊನ್ನೆ ಮೋರಲ್ಲಿ ತಂದಿದ್ದೆ ಅಲ್ವ ಬಟರ್ ಕ್ಯೂಬ್ಸ್ನ, ಸೊ ಆ ಬಟರ್ ಕ್ಯೂಬ್ಸ್ನ ಇದಕ್ಕೆ ಒಂದು ಪ್ಯಾನಿಗೆ ಹಾಕ್ಕೊಳ್ಳಿ. ಆ ಬಟರ್ನ ನೀಟಾಗಿ, ಅಂದರೆ ಅದು ಮೆಲ್ಟ್ ಆಗಲಿ ನೀಟಾಗಿ. ಸೊ ಈ ರೀತಿ ಒಂದು ರೊಟೇಷನ್ ಮಾಡ್ಕೊಳ್ಳಿ ಬಟ್ರನ್ನ. ಸೊ ನೋಡ್ತಾ ಇದ್ದೀರ, ಮೊನ್ನೆ ಬಟರ್ ತಂದಿದ್ವಲ್ಲ, ಸೊ ಆ ಬಟ್ರನ್ನ ನಮ್ಮಮ್ಮ ಹಾಕ್ಕೊಂಡ್ರು. ಸೊ ಇವಾಗ ನಮ್ಮಮ್ಮ ಬೀನ್ಸ್ ಹಾಕ್ಕೊತ ಇದ್ದಾರೆ. ಬೀನ್ಸು ಉದ್ದುದ್ದಕ್ಕಾಗಿ ಹೆಚ್ಕೊಳ್ಳಿ, ಆಮೇಲೆ ಕ್ಯಾರೆಟ್ ಕೂಡ ಹೆಚ್ಕೊಳ್ಳಿ. ಕ್ಯಾರೆಟು ಚಿಕ್ಕ ಚಿಕ್ಕದಾಗಿ ಇಲ್ಲ ಉದ್ದಾಗಿ ಇದ್ರೂ ನಡೆಯುತ್ತೆ. ಕ್ಯಾಬೇಜ್ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಳಿ, ಕ್ಯಾಬೇಜ್ ಚೆನ್ನಾಗಿತ್ತೆ, ಕ್ಯಾಬೇಜ್ ಇದ್ದರೆ ಚೆನ್ನಾಗಿ ಅನಿಸುತ್ತೆ. ಸೊ ಇದ್ರ ಜೊತೆ ನೀವು ಸ್ವಲ್ಪ ನೂಡಲ್ಸ್ ಜೊತೆಯೂ ಕೂಡ ನೀವು ಕ್ಯಾಬೇಜ್ ಹಚ್ಕೊಂಡು ತಿನ್ಬೋದು. ಸೊ ಇವಾಗ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ, ನೋಡ್ತಾ ಇದ್ದೀರಲ್ವ. ಸೊ ನೀಟಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀವಿ. ಸೊ ವೆಜ್ ಹಕ್ಕ ನೂಡಲ್ಸ್ ಅಂತೂ ನನ್ನ ಫೇವ್ರೇಟು. ಹೆಂಗಿದ್ರು ಶ್ರಾವಣ ಅಲ್ವಾ, ಸೊ ನಾನ್ ವೆಜ್ ಅಂತೂ ತಿನ್ನೋಕ್ಕಾಗಲ್ಲ, ಅಟ್ಲೀಸ್ಟ್ ನಮ್ಮ ಬಾಯಿ ಚಟ ಮಾಡುತ್ತಲ್ವ, ನಂಗೆ ಇದು ಬೇಕು ಅದು ಬೇಕು ಅಂತ, ಅದನ್ನ ಅವಾಯ್ಡ್ ಮಾಡೋಕ್ಕಂತೂ ಆಗಲ್ಲ. ಸೊ ಅದಕ್ಕೆ ನಾವು ವೆಜ್ ಹಕ್ಕ ನೂಡಲ್ಸ್ ಮಾಡ್ತಾಯಿದ್ದೀವಿ. ಸೊ ವೆಜ್ ಹಕ್ಕ ನೂಡಲ್ಸ್ಗೆ ಇವಾಗ ಇದಾದಮೇಲೆ ಇದಕ್ಕೆ ಸೀಸ್ವಾನ್ದು ಚಟ್ನಿ ಹಾಕ್ಕೊಳ್ಳೋಣ, ಸೀಸ್ವಾನ್ ಚಟ್ನಿ. ಸೊ ನೋಡ್ತಾ ಇದ್ದೀರಲ್ಲ, ಮೊನ್ನೆ ತಂದಿದ್ವಲ್ವ ಅದೇ ಚಟ್ನಿ ಇದು. ಮೊನ್ನೆ ಮೋರಲ್ಲಿ ತೊಗೊಬಂದ್ವಲ್ಲ, ಸೊ ಅದೇ ಚಟ್ನಿನ ಒಂದು ಪ್ಯಾಕೆಟ್ ಹಾಕ್ಕೊಳ್ಳಿ. ಸ್ವಲ್ಪ ಸ್ಪೈಸಿ ಬೇಕಲ್ವ ನಮ್ಮ ಮನೇಲಿ. ನಮ್ಮ ಮನೇಲಿ ಸ್ಪೈಸಿ ಇಲ್ಲಾಂದರೆ ಯಾರು ಮುಟ್ಟೋದೂ ಇಲ್ಲ, ಅದನ್ನ ಮೂಸೋದೂ ಇಲ್ಲ. ಸೊ ನಮ್ಮ ಮನೇಲಿ ಎಲ್ಲರೂ ಸ್ಪೈಸಿ, ನಾವು ಎಸ್ಪೆಷಲಿ ಹೇಳ್ಬೇಕಂದ್ರೆ ಉತ್ತರ ಕರ್ನಾಟಕದವರಲ್ವ, ಸೊ ಅದಕ್ಕೆ ನಮಗೆ ಸ್ಪೈಸಿ ಇಲ್ಲಾಂದರೆ ಚೆನ್ನಾಗಿ ಅನಿಸಲ್ಲ. ಅದ್ರ ಜೊತೆಯಲ್ಲಿ ರೆಡ್ ಚಿಲ್ಲಿ ಸಾಸ್, ನಮಗೂ ಸ್ಪೈಸಿ ಭಾಳ ಬೇಕು ರೀ. ಸೊ ಅದಕ್ಕೆ ಇಲ್ಲೇ ನಾವಿವಾಗ ಹಾಕ್ಕೊಳ್ಳೋಣ. ನೆಕ್ಸ್ಟ್ ಏನಂದರೆ ಸ್ವಲ್ಪ ಸೋಯಾ ಸಾಸ್ ಹಾಕ್ಕೊಳ್ಳೋಣ. ಸೋಯಾ ಸಾಸ್ ಹೀಗೆ ಅಲ್ವ, ಇವಾಗ ಹಾಕ್ಕೊಳ್ಳೋಣ. ಸೊ ಸೋಯಾ ಸಾಸು ಭಾಳ ಬೇಡ, ಸ್ವಲ್ಪನೇ ಹಾಕ್ಕೊಳ್ಳೋಣ, ಯಾಕಂದರೆ ಈಗ ಕಹಿ ಕಹಿ ಆಗಿಬಿಡುತ್ತೆ. ಆಮೇಲೆ ವೆನಿಗರ್ ಕೂಡ ಹಾಕ್ಕೋಬೇಕಲ್ವ, ಸ್ವಲ್ಪ ಲಿಮಿಟ್ಸ್ನಲ್ಲಿ ಇರಲಿ ಅಂದ್ಬಿಟ್ಟು ಸೋಯಾ ಸಾಸನ್ನ ಸ್ವಲ್ಪ ಹಾಕ್ಕೊಂಡೆ.
ಇವಾಗ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ನೀಟಾಗಿ ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನಾವು ನೆಕ್ಸ್ಟು ವೆನಿಗರ್ ಹಾಕ್ಕೊಳ್ಳೋಣ. ವೆನಿಗರ್ ಜಾಸ್ತಿ ಬೇಡ, ಸ್ವಲ್ಪನೇ ಹಾಕ್ಕೊಳ್ಳಿ. ಇದಕ್ಕೆ ನಾನು ಖಾರ ಸ್ವಲ್ಪ ಜಾಸ್ತಿ ಹಾಕಿರೋದ್ರಿಂದ ನಾನು ಸ್ವಲ್ಪ ಅಂದರೆ ಸ್ವಲ್ಪ ವೆನಿಗರ್ ಜಾಸ್ತಿ ಹಾಕ್ಕೊಂಡಿದ್ದೀನಿ, ಭಾಳ ಬೇಡ ಅಂದ್ಬಿಟ್ಟು. ಸೊ ಇವಾಗ ನೋಡ್ತಾ ಇದ್ದೀರಲ್ವ, ವೆನಿಗರ್ ಮತ್ತು ಸೋಯಾ ಸಾಸ್ ಎಲ್ಲ ಮಸಾಲ ಜೊತೆಯೂ ಮಿಕ್ಸ್ ಆಗಬೇಕು. ನನಗೆ ಸೀಸ್ವನ್ ಒಂದು ಪ್ಯಾಕೆಟ್ ಮಸಾಲೆ ಅದಂತೂ ತುಂಬಾ ಅನಿಸುತ್ತೆ. ನನಗೆ ರೈಸ್ ಜೊತೆ ಆಗಲಿ ಎದ್ರ ಜೊತೆನೂ ಆಗಲಿ ತುಂಬಾ ಇಷ್ಟ ಆಗುತ್ತೆ. ನಮ್ಮಮ್ಮ ನೋಡಿ ವೆಜ್ ಹಕ್ಕ ನೂಡಲ್ಸ್ ಅಂದರೆ ಹ್ಞೂ ಅಂತ ಇದ್ದಾರೆ. ಗೈಸ್, ಅದು ನಾನು ವೆಜ್ ಹಕ್ಕ ನೂಡಲ್ಸು ನಮ್ಮಮ್ಮಂಗೆ ಕೇಳಿದ್ದೆ ಅಲ್ವಾ, ವೀಡಿಯೋ ಮಾಡಿದ್ದೆ. ನಮ್ಮಮ್ಮ ಹಾಕ್ಬೇಡ, ನನ್ನ ಮುಖ ಸರಿ ಬಂದಿಲ್ಲ, ಹಂಗೆ ಬಂದಿಲ್ಲ ಅಂತ ಅಂದ್ಬಿಟ್ರು. ಸೊ ನಾನು ಕ್ಯಾನ್ಸಲ್ ಮಾಡಿಬಿಟ್ಟೆ. ಸೊ ಇವಾಗ ಇದನ್ನ ಬಿಡಿ ಬಿಡಿಯಾಗಿ ಮಾಡ್ಕೋಬೇಕು. ಸೊ ಬಿಡಿ ಬಿಡಿಯಾಗಿ ಮಾಡ್ಕೊಳ್ಳೋಣ. ಸೊ ನಾನಿಲ್ಲಿ ಹಾಫ್ ಪ್ಯಾನು ಒಗ್ಗರಣೆ ಆ್ಯಂಡ್ ಹಾಫ್ ಪ್ಯಾನು ಹಕ್ಕ ನೂಡಲ್ಸ್ನ ನಾನು ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. Hakka noodles is the best snacks. ನಂಗೇನಾದರೂ ಬಿಸಿ ಬಿಸಿಯಾಗಿ ರೆಡಿ ಮಾಡಿಕೊಡ್ತಾಯಿದ್ರೆ ನಾನು ಟೆರೆಸ್ ಮೇಲೆ ಕೂತ್ಕೊಳ್ಳೋಕ್ಕೆ ರೆಡಿಯಾಗಿರ್ತೀನಿ. ನಂಗೆ ಅಲ್ಲೇ ಬಂದು ಸರ್ವ್ ಮಾಡ್ಬೇಕನ್ಸುತ್ತೆ. ನಂಗೆ ಟೆರೆಸ್ ಮೇಲೆ ಕುತ್ಕೊಂಡು ತಿನ್ನೋಕ್ಕಂದರೆ ತುಂಬಾ ಇಷ್ಟ, ಯಾಕಂದರೆ that is my favourite spot. So ಇವಾಗ ಇದನ್ನು ನೀಟಾಗಿ ಮಿಕ್ಸ್ ಮಾಡ್ಕೊಂಬಿಡೋಣ. ನೋಡ್ತಾ ಇದ್ದೀರಲ್ವ, ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ಎಲ್ಲ ಮಸಾಲನೂ ಕೂಡ ಅದ್ರ ಜೊತೆ ಮಿಕ್ಸ್ ಆಗಬೇಕು. ಇದೆಲ್ಲ ಮಿಕ್ಸ್ ಆದಮೇಲೆ ಹೆಂಗೆ ಕಾಣತ್ತಂತೆ ತೋರಿಸ್ತೀನಿ. ಅದ್ರ ಜೊತೆಗೆ ಇವಾಗ ನಾವಿಲ್ಲಿ ಸ್ವಲ್ಪ ಹಾಕ್ಕೊಳ್ಳೋಣ ಪೆಪ್ಪರ್ ಪೌಡರ್, ಅಂದರೆ ಕಾಳು ಮೆಣಸಿನ ಪೌಡರು. ಕಾಳು ಮೆಣಸನ್ನ ನಾನು ಪೌಡ್ರ್ ಮಾಡೇ ಇಟ್ಕೊಂಡಿರ್ತೀನಿ. ಅಂದರೆ ಲೈಕ್ ಗ್ರೈಂಡರ್ನಲ್ಲಿ 1 kg pepper ಪೌಡ್ರನ್ನ ಹಾಕ್ಕೊಂಡ್ವಿ ಅಂದರೆ ಈ ರೀತಿ ಮಾಡ್ಕೊಂಡು ಇಟ್ಕೋಬೇಕು. ಲಾಸ್ಟಲ್ಲಿ ಎಂಡಿಗೆ ನಮ್ಮ ಕೊತ್ತಂಬರಿ ಸೊಪ್ಪು ಬಂದಿಲ್ಲ ಅಂದರೆ ಯಾವ ಅಡುಗೆನೂ ಕೂಡ ಎಂಡ್ ಆಗಲ್ಲ. ಸೊ ಅದಕ್ಕೆ ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ಇವಾಗ ಕೊತ್ತಂಬರಿ ಸೊಪ್ಪು ಉದುರ್ಸ್ಕೊಬಿಟ್ರೆ ನೋಡಿ ಎಷ್ಟು ಸಖತ್ತಾಗಿ ಬಂದಿದೆ ನಮ್ಮ ಹಕ್ಕ ನೂಡಲ್ಸ್. ಸೊ ಇದೇ ರೀತಿ ನೀವು ಟ್ರೈ ಮಾಡ್ಕೊತೀನಿ. ಇದು ಶ್ರಾವಣದಲ್ಲಿ ತುಂಬ ಬೆಸ್ಟ್ ಅಂತಲೇ ಆಪ್ಷನ್ ಅಂತಲೇ ಹೇಳ್ಬೋದು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ನಿಮಗೇನಾದರೂ ಇಂಟ್ರೆಸ್ಟ್ ಬೇರೆ ವಿಡಿಯೋದಲ್ಲಿ ಇಂಟ್ರೆಸ್ಟ್ ಇದ್ದರೆ ಕಮೆಂಟ್ ಹಾಕಿ. So till then tata, bye bye. ಸಿಗುವ ಮತ್ತೆ ನೆಕ್ಸ್ಟ್ ವಿಡಿಯೋನಲ್ಲಿ. ಬಾಯ್.